ಅವರು ಬಂದಾಗೆ ನಮಗೆ ಧೈರ್ಯ ಅನ್ನೋದು ಬಂದಿತ್ತು ಸರ್. ಅವರು ರಿಸಲ್ಟ್ ಬಂದಿಲ್ಲ ಇನ್ ದಿವಸ ಫಸ್ಟ್ ಬಂದಿದ್ದೇ ಅವರು ಸರ್. ಅವ್ರು ಎಷ್ಟು ಓದಿಗೆ ಅವರು ಎಜುಕೇಷನಿಗೆ ರೆಸ್ಪೆಕ್ಟ್ ಕೊಡ್ತಾರೆ ಅನ್ನೋದ್ಮೇಲೆ ಆವತ್ತೇ ನಮಗೆ ಭಾಳ ಹೆಮ್ಮೆ ಅನ್ನಿಸ್ತು ಸರ್. ಏನು ಬಡವರ ಮಕ್ಕಳು ಈಗ ಅವರು ಬೇರೆ ಕೂಡ್ಲಿಗಿ ಶಾಸಕರು ಇಲ್ಲೇ ಕರೆಸಿ ಮಾಡ್ಬೋದಲ್ಲ ಅನ್ನೋದಿತ್ತು, ಬೇರೆಯವ್ರು ಇದ್ದರೆ ಆ ಥರ ಮಾಡ್ತಿದ್ರು ಸರ್. ಅವರು ಮನೆಗೆ ಬಂದು ಫಸ್ಟ್ ಪ್ರೋತ್ಸಾಹ ನಮಗೆಲ್ಲ ಧೈರ್ಯ ಹೇಳಿ ಏನೇ ಪ್ರಾಬ್ಲಮ್ ಆಗಲಿ ನಾನು ಇರ್ತೀನಿ ಮುಂದೆ ಅನ್ನೋದು ಅವರು ಅಷ್ಟು ಧೈರ್ಯವಾಗಿ ನಮಗೆ ಆಶ್ವಾಸನೆ ಕೊಟ್ಟು ಹೋದರು ಸರ್. ಅದು ಕೂಡ್ಲಿಗಿಯಲ್ಲಿ ಫಂಕ್ಷನ್ ಇಟ್ಕೊಂಡಿದ್ರಲ್ಲ ಸರ್, ಅಂಬೇಡ್ಕರ್ ಜಯಂತಿ, ಅವರು ಹೇಳೋಗಿದ್ರು ಬರ್ರಿ ಅಂತ ಅಲ್ಲಿನೂ. ಮತ್ತು ಇನ್ನು ಎಷ್ಟೋ ಸತಿ ಫೋನ್ ಮಾಡಿ ಬರ್ರಿ ಅಮ್ಮ ಬರ್ರಿ ಅಂತ ಹೇಳಿ ಭಾಳ ಸತಿ ಫೋನ್ ಮಾಡಿಸಿ ಇಲ್ಲಿ ಬಂದು ಹೋದ್ರೂ ಅಲ್ಲಿನೂ ಕರೆದಿದ್ರು ಸರ್. ಇನ್ನು ಬೇರೆ ಕಡೆ ಹೇಳಿ ಅವರು ಸಹಾಯ ಮಾಡಿಸಿದ್ರು ಸರ್.
ಫಸ್ಟ್ ಬಂದಿದ್ದು ಅವರೇ ಸರ್ ಎಮ್ ಎಲ್ ಎ ಆಗಿ. ಅವರು ಈ ಕ್ಷೇತ್ರದ ಎಮ್ ಎಲ್ ಎನೂ ಅಲ್ಲ ಸರ್, ಬೇರೆ ಕಡೆಯಿಂದ ಬಂದು ಅಂದರೆ ಎಂಟಕ್ಕೆ ರಿಸಲ್ಟ್ ಬಂತು ಸರ್, ಒಂಬತ್ತಕ್ಕೆ ಅವರು ಮನೆಗೆ ಬಂದಿದ್ರು ಸರ್. ಮನೆಗೆ ಬಂದು ಎಲ್ಲ ಕೂತು ಒಂದು ಗಿಫ್ಟ್ ಕೊಟ್ಟು ಹೋದರು sir, laptop prize money gift ಹಾಕಿ ಕೊಟ್ಟು ಹೋದರು ಸರ್. ಅಂದರೆ ಮುಂದೆ ಎಲ್ಲನ ಎಜುಕೇಷನ್ ನೀನು ಎಲ್ಲಿಗಾನ ಹೋಗು ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಿದ್ರು.
ಮಸ್ತ್ ಗೌರವ ಆಗುತ್ತೆ ಸರ್ ಓದೋದು.
ತುಂಬ ರೆಸ್ ಓದೋಕ್ಕೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಸರ್. ಸಾಧಾರಣ ವ್ಯಕ್ತಿ ನಮ್ಮ ಥರನೇ, ನಮ್ಮ ಜೊತೆಗಿರೋರ್ ಥರನೇ ಅನಿಸುತ್ತೆ ಸರ್. ಫ್ಯಾಮಿಲಿ ಮೆಂಬರ್ಸ್ ಥರ ಕಾಣ್ತಾರೆ ಸರ್. I A S ಆಗ್ತೀನಿ ಅಂದಿದ್ನಲ್ಲ sir, sir U P S C clear ಮಾಡ್ಬೇಕನ್ನ ಅಂದರೆ ಯಾರ್ಯಾರು U P S C clear ಮಾಡಿದಾರಲ್ಲ ಸರ್, ಅವ್ರದ್ದೆಲ್ಲ ಹೆಲ್ಪ್ ತಗೊಂಡು ನಿನಗೆ ಅವರಿಂದ ಪ್ರೋಸ್ ಏನು ಮುಂದೆ ನಿನಗೆ ಏನಕ್ಕೆ ಹೆಲ್ಪ್ ಬೇಕು ಅವೆಲ್ಲ ಹೇಳ್ಸ್ತೀನಿ ಅಂತ ಹೇಳಿದ್ರು. ಅವರು ಹೇಳಿದ್ದೆಲ್ಲ ಮಾಡ್ತಾರೆ ಅನಿಸುತ್ತೆ ಸರ್. ಆ ರೀತಿ ಆಶ್ವಾಸನೆ ಏನು ಅನ್ನಿಸ್ಲಿಲ್ಲ ಸರ್ ನಮಗೆ. ಲ್ಯಾಪ್ಟಾಪು ಮತ್ತು ಪ್ರೈಸ್ ಮನಿ ಕೊಟ್ಟರು sir. Doctor B R Ambedkar Jayanti ಕರೆಸಿದ್ರು sir.
ಬೇರೆ ಸರ್ ಹೇಳಿ.
ಅಲ್ಲಿ ಅಲ್ಲಿ ಸನ್ಮಾನ ಮಾಡಿಸಿ ಮತ್ತೆ ಅವರು ಬೇರೆಯವ್ರಿಗೆ ಹೇಳಿ ಅಲ್ಲಿ ಅವರು ಹೆಲ್ಪ್ ಮಾಡೋ ಥರ ಮಾಡಿ ಅಲ್ಲೂ ಪ್ರೈಸ್ ಕೊಟ್ಟರು, ಪ್ರೈಸ್ ಮನಿ ಕೊಟ್ಟರು ಸರ್.
ಸರ್ ನಮಗಂತೂ ಈಗ ಅವ್ರು ಬಂದಿದ್ದ ಭಾಳ ಖುಷಿ ಸರ್. ನಾವು ಯಾರು ಗೊತ್ತಿಲ್ಲ ಅವರಿಗೆ, ನಮ್ಮ ಶಾಸಕರು ಕೂಡ ಅಲ್ಲ, ಬೇರೆ ಬೇರೆ ಶಾಸಕರಾದರೂ ಕೂಡ ನಮಗೆ ಬಂದು ಸ್ವಂತ ಅಣ್ಣನ ಥರ ಆಗಿ ನಿಂತು ಎಲ್ಲ ಹೆಲ್ಪ್ ಮಾಡಿ ಎಲ್ಲ ನಿಮಗೆ ಏನು ಪ್ರೋತ್ಸಾಹ ಬೇಕು ನಾವು ಮಾಡಿಕೊಡ್ತೀವಿ ಅಂತೇಳಿ ಎಲ್ಲ ಭರವಸೆ ಕೊಟ್ಟು ಒಟ್ಟು ಮಾಡ್ತೀವಿ ಅನ್ನೋದು ನಮಗೆ ಪೂರ ಪಕ್ಕಾ ಗ್ಯಾರಂಟಿ ಐತೆ ಸರ್. ಸಾರ್ ಅಷ್ಟು ಇದು ಮಾಡಿ ಹೆಲ್ಪ್ ಮಾಡಿ ಹೋಗಿದ್ದಾರೆ.
ಕೂಡ್ಲಿಗಿ ಕ್ಷೇತ್ರ ಶಾಸಕರು ಬಂದಿದ್ರಲ್ಲ, ಅವ್ರು ಬಂದು ಇಲ್ಲಿ ನಮ್ಮ ಅಣ್ಣನ ಮಗಳು ಸರ ರ್ಯಾಂಕ್ ಬಂದಿರೋದಕ್ಕೆ ಇಲ್ಲಿ ನಮ್ಮ ಕುಗ್ರಾಮಕ್ಕೆ ಬಂದು ನಮಗೆ ಗುರುತಿಸಿ ಒಂಬತ್ತನೇ ತಾರೀಕಿಗೆ ಆ ಡೇಟ್ ಅನೌನ್ಸ್ ಆಗಿ ಮರುದಿನವೇ ಬಂದು ಸರ ಊರಿಗೆ ಬಂದು ಎಲ್ಲ ನಮಗೆ ನಮ್ಮ ಅಣ್ಣನ ಮಗಳೆಲ್ಲ ಇದು ಕೊಟ್ಟು ಧೈರ್ಯ ತುಂಬಿ ಮುಂದುಗಡೆ ಏನು ಶಿಕ್ಷಣಕ್ಕಿರಲಿ ನಾನೆಲ್ಲ ನಿಮ್ಮ ಹತ್ರ ಇರ್ತೀನಿ, ನಿಮ್ಮ ಜೊತೆ ಇರ್ತೀನಿ, ಯಾವುದೇ ಇದಕ್ಕೆ ನನಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಒಳ್ಳೆ ನಮಗೆ ರೆಸ್ಪಾನ್ಸ್ ಕೊಟ್ಟರು ಸರ್. ಇಂಥ ಶಾಸಕರು ನಮ್ಮ ಬೆಂಬಲಕ್ಕೆ ನಿಂತು ನಿಂದಿರ್ತೀವಿ ಅಂತ ಹೇಳಿದಾರೆ ಸರ್. ಅವರಿಗೆ ತುಂಬ ಧನ್ಯವಾದಗಳು ಸರ್. ಸರ್.